NMMS counting ಫಿಗರ್ಸ್ಗೆ ಸಂಬಂಧಪಟ್ಟಂತೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಒಂದು ವಿಡಿಯೋನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಹಾಗಾದರೆ ಇಲ್ಲೇನಪ್ಪ ಅಂದರೆ ನಮಗೆ ಒಂದು ಸ್ಟ್ರಕ್ಚರ್ನ ಕೊಟ್ಟಿದ್ದಾರೆ. ಅದರಲ್ಲಿ ಏನಪ್ಪ ಅಂದರೆ ಆಯತದಲ್ಲಿ ಆಯತ ಮತ್ತು ಆಯತದ ಎಡ್ಜಸ್ಗೆ, ಹೌದಾ, ಕಾಮನ್ ಪಾಯಿಂಟ್ಸ್ ಏನು ಬರ್ತಾವೆ ಅಲ್ಲಿ ಕೂಡ ಆಯತ ಕೊಟ್ಟಿದ್ದಾರೆ. ಹಾಗಾದ್ರೆ ಇದರಲ್ಲಿ ಇರುವಂತಹ ಆಯತಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾರೆ. ಹಾಗಾದ್ರೆ ಇಂಥ ಫಿಗರ್ಸನ್ನು ಸಾಲ್ವ್ ಮಾಡಬೇಕಾದ್ರೆ ನಾವೇನು ಮಾಡಬೇಕಂದ್ರೆ ಫಸ್ಟ್ ಇದಕ್ಕೆ ಆಯತಕ್ಕೆ ಎ ಅಂತ ಹಾಕೋಬೇಕು. ಇಂಥವು ಏನಪ್ಪ ಅಂದರೆ ಎ ಎಷ್ಟು ಬರ್ತಾವೆ ನೋಡಬೇಕು. ಆಮೇಲೆ ಇಲ್ಲೂ ಕೂಡ ಒಂದು ಆಯತ ಇದೆ, ಇದನ್ನು ಬಿ ಅಂತ ಹಾಕೋಬೇಕು. ಆಮೇಲೆ ಇದು ಒಂದು ಆಯತ ಸಿ ಅಂತ ಹಾಕೋಬೇಕು, ಇದು ಒಂದು ಆಯತ ಡಿ ಅಂತ ಹಾಕೋಬೇಕು, ಹೌದಾ. ಈ ರೀತಿಯಾಗಿ ಹಾಕ್ಕೊಂಡಾಗ ಟೋಟಲ್ ಎ ಎಷ್ಟಿದಾವ ನೋಡ್ರಿ. ಇಲ್ಲೂ ಎ, ಇಲ್ಲೂ ಎ ಬರುತ್ತೆ, ಇಲ್ಲೂ ಎ ಬರುತ್ತೆ. ಟೋಟಲ್ ಎ ಎಷ್ಟಿದಾವಪ್ಪ ಅಂದರೆ 4 ಇದಾವೆ. ಆಮೇಲೆ ಬಿ ಎಷ್ಟು ಬರ್ತಾವೆ ನೋಡ್ರಿ, ಬಿನೂ ಕೂಡ ಫೋರ್ಸು, 1 2 3 4. ಹಾಗಾದರೆ ಬಿ ಕೂಡ ಎಷ್ಟಿದಾವ? 4 ಬರ್ತಾವೆ. ಆಮೇಲೆ ಸಿ ಎಷ್ಟಿದಾವ? ಸಿ ಏನಪ್ಪ ಅಂದರೆ ಸಿ ಎಷ್ಟಪ್ಪ ಅಂದರೆ ಇವು 4 ಇದಾವೆ, ಅದ್ರ ಜೊತೆಗೆ 1, ಹೌದಾ, ಅದ್ರ ಜೊತೆಗೇನು 1, ಹೌದಾ. ಹಾಗಾದರೆ ಇವು ಎಷ್ಟದು? 5 ಅದು. ಆಮೇಲೆ ಡಿನು ಕೂಡ 5 ಇದಾವೆ, ಡಿನೂ ಎಷ್ಟಿದಾವೆ? 5 ಇದಾವೆ. ಹಾಗಾದರೆ ಟೋಟಲ್ ಎಷ್ಟು ಫಿಗರ್ಸ್ ಆಯ್ತು ನೋಡ್ರಿ. ಏನಪ್ಪ ಅಂದರೆ 4 + 4 8, 8 5 2 10, ಟೋಟಲ್ 18 ಫಿಗರ್ಸ್ ಇದೆ ಇದರಲ್ಲಿ. ಇದರಲ್ಲಿ ಎಷ್ಟಿದೆ? 18 ಫಿಗರ್ಸ್ ಇದೆ, ಹೌದಾ. ಈ ರೀತಿಯಾಗಿ ಇಲ್ಲಿ ಇನ್ನೊಂದು ಡಯಾಗ್ರಾಮನ್ನು ಕೊಟ್ಟಿದ್ದಾರೆ ನೋಡ್ರಿ. ಈ ಡಯಾಗ್ರಾಮಲ್ಲಿ ಟೋಟಲ್ಲು ಸ್ಕ್ವೇರ್ಸ್ ಎಷ್ಟಿದಾವೆ ಅಂತ ಫೈಂಡ್ ಔಟ್ ಮಾಡಬೇಕು. ಹಾಗಾದರೆ ಈ ಸ್ಕ್ವೇರನ್ನು ಫೈಂಡ್ ಔಟ್ ಮಾಡಬೇಕಾದ್ರೆ ಇದನ್ನು ಪಕ್ಕಕ್ಕೆ ತೆಗಿಯೋಣ, ನಾವು ಸೈಡ್ಗೆ ಇಟ್ಕೊಳ್ಳೋಣ. ಹಾಗಾದ್ರೆ ಎಷ್ಟು ಸ್ಕ್ವೇರ್ ಇದೆ? 1 2 3 4 5. ಟೋಟಲ್ ಸ್ಕ್ವೇರ್ಸ್ ಎಷ್ಟಾಯಿತು? 5. ಆಮೇಲೆ ಇಲ್ಲಿ ನೋಡ್ರಿ, ಮಿಡಲಲ್ಲಿ ಏನು ಇಟ್ಟಿದ್ರಲ್ಲ ಅದರಲ್ಲಿ ಎಷ್ಟಿದೆ? ಹೌದಾ, 1 2 3 4. ಆಮೇಲೆ ಇದು ಟೋಟಲ್ ಒಂದಾಗುತ್ತೆ 5. ಹಾಗಾದರೆ ಟೋಟಲ್ ಎಷ್ಟಾಯಿತು? 5 + 5, ಮೊದಲ 5 ಈಗ 5, 5 + 5 ಟೋಟಲ್ 10 ಫಿಗರ್ಸ್ ಇದೆ, ಹೌದಾ. ಸ್ಕ್ವೇರ್ಸ್ ಎಷ್ಟಿದೆ? 10, ಹೌದಾ. ಈ ರೀತಿಯಾಗಿ ಕೌಂಟಿಂಗ್ ಫಿಗರ್ಸ್ಗಳನ್ನು ನಾವು ಫೈಂಡ್ ಔಟ್ ಮಾಡಬೇಕು. Thank you.